ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಮ್ಮ. ಇವತ್ತಿನ ವಿಡಿಯೋದಲ್ಲಿ ಮೆಂತ್ಯ ಸೊಪ್ಪು ಪಲ್ಯ, ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಪಲ್ಯಗೆ ಏನೇನು ಬೇಕಾಗುತ್ತೆ ಅದೆಲ್ಲನೂ ತೋರಿಸ್ತೀನಿ ನೋಡಿರಿ. ಮೆಂತ್ಯ ಸೊಪ್ಪು ಚೆನ್ನಾಗಿ ತೊಳೆದ್ಬಿಟ್ಟು ಹಚ್ಚಿಟ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪನ್ನು. ಖಾರದ ಪುಡಿ, ಅರಿಶಿನ ಪೌಡ್ರು, ನೈಸ್ ಉಪ್ಪು, ಧನಿಯಾ ಪೌಡ್ರು, ಒಂದು ಈರುಳ್ಳಿ ಹಚ್ಚಿಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿಗಡ್ಡೆನೂ ಚೆನ್ನಾಗಿ ಸುಲಿದ್ಬಿಟ್ಟು ಜಜ್ಜಿಬಿಟ್ಟು ಇಕ್ಕೊಂಡಿದ್ದೀನಿ. ಬನ್ನಿ ಇವಾಗ ಮಾಡೋಣ. ಪಾತ್ರೆ ಇಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಕಾದೈತೆ, ಇದು ಎಣ್ಣೆ ಹಾಕ್ಕೋಬೇಕು ಒಂದು ಸ್ವಲ್ಪ. ಇವಾಗ ಎಣ್ಣೆ ಕಾದೈತೆ, ಬೆಳ್ಳುಳ್ಳಿ ಹಾಕ್ಕೋಬೇಕು. ಅದ್ರ ಜೊತೆಯಲ್ಲಿ ಒಂದು ಈರುಳ್ಳಿ ಹಚ್ಚಿರೋದು ಅದು ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ತಿರ್ಸ್ಕೋಬೇಕು, ಸ್ವಲ್ಪ ಕೆಂಪಗಾಗೋ ಗಂಟ ಸ್ವಲ್ಪ ತಿರ್ಸ್ಕೋಬೇಕು. ಇದು ಇವಾಗ ಚೆನ್ನಾಗಿ ಬೆಂದೈತೆ, ಕೆಂಪಗಾಗೈತೆ. ಇವಾಗ ಸೊಪ್ಪು ಹಾಕೊಳ್ಳೋಣ. ಇದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಎಣ್ಣೆದಲ್ಲಿ. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಸ್ವಲ್ಪ ಕುದ್ದ ಮೇಲೆ ಸ್ವಲ್ಪ ಆದಮೇಲೆ ಎಣ್ಣೆ ಖಾರನೂ ಎಲ್ಲನೂ ಮಸಾಲೆಗಳು ಹಾಕ್ಕೋಬೇಕು. ಇವಾಗ ಸ್ವಲ್ಪ ಇದಾಗೈತೆ. ಇವಾಗ ಅರಿಶಿನ ಪುಡಿ ಸ್ವಲ್ಪ ಹಾಕ್ಕೊತೀನಿ, ಎಷ್ಟು ಬೇಕು ಅಷ್ಟೊಂದು ಸ್ವಲ್ಪ. ಧನಿಯಾ ಪೌಡ್ರ್ ಒಂದು ಸ್ವಲ್ಪ ಹಾಕ್ಕೊತೀನಿ.
ಖಾರದ ಪುಡಿ ನಮ್ಗೆ ಎಷ್ಟು ಬೇಕೋ ಅಷ್ಟು, ಉಪ್ಪು ನಮಗೆ ಎಷ್ಟು ರುಚಿಗೆ ತಕ್ಕನಾಗಿ ಎಷ್ಟು ಬೇಕಾಗುತ್ತೋ ಅಷ್ಟೇ ಹಾಕ್ಕೋಬೇಕು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ಇದು ಸ್ವಲ್ಪ ಬೇಯಬೇಕು. ಇದಕ್ಕೆ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಸ್ವಲ್ಪ ಬೆಂದ್ಕೊತೈತೆ. ಈ ಕಡೆ ಇವಾಗ ರೊಟ್ಟಿಗೆ ರೆಡಿ ಮಾಡ್ಕೋಬೇಕು. ಚೆನ್ನಾಗಿ ಸ್ವಲ್ಪ ಬೇಯಲಿ. ಬನ್ನಿ, ಇದು ಮೆಂತ್ಯ ಸೊಪ್ಪು ಆಗೈತೆ ನೋಡೋಣ ಬನ್ನಿ. ಓ, ಇದು ಕಂಪ್ಲೀಟ್ ಆಗೋಗೈತೆ. ಇದು ಇವಾಗ ಇದನ್ನು ಸೈಡ್ಗೆ ಇಕ್ಕೋಬೇಕು. ಇನ್ನು ಆಗೈತೆ. ಇವಾಗ ಮೆಂತ್ಯ ಸೊಪ್ಪು ಎಲ್ಲನೂ ಕಂಪ್ಲೀಟಾಗಿ ಬೆಂದೈತೆ. ಅದನ್ನು ಸೈಡ್ಗೆ ಇಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ನಾವು ರೊಟ್ಟಿ ಮಾಡೋಣ. ಅದಕ್ಕಿಂತ ಮುಂಚೆ ನಿಮಗೆ ನಾನು ಒಂದು ಒಗಟು ಕೇಳ್ತಾ ಇದ್ದೀನಿ, ಗೊತ್ತಿದ್ದರೆ ಕಮೆಂಟ್ ಮಾಡಿ. ಒಗಟು ಏನಂದರೆ, ಮಲೆನಾಡು ಕಡೆ ಮಳೆ ಮಳೆ ಬಂದ್ರೂ ಹಸ್ರಾಗಿರುತ್ತೆ, ಮಳೆ ಬರಲಿಲ್ಲ ಅಂದ್ರೂ ಹಸ್ರಾಗಿರುತ್ತೆ ನೆಲ. ಮತ್ತು ಒಂದು ಅಜ್ಜಿ ಬಾಯಿಯಲ್ಲಿ ಎಲೆ ಅಡಿಕೆ ಹಾಕಂದ್ರೂ ಕೆಂಪಗಾಗಿರುತ್ತೆ, ಬಾಯಿಯಲ್ಲಿ ಎಲೆ ಅಡಿಕೆ ಹಾಕ್ಕೊಳ್ಳಿಲ್ಲ ಅಂದ್ರೂ ಕೆಂಪಗಾಗಿರುತ್ತೆ. ಇದೆರಡನ್ನೂ ಸೇರಿಸಿದರೆ ಒಂದು ಉತ್ತರ ಬರುತ್ತೆ. ನಿಮಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಇವಾಗ ರೊಟ್ಟಿ ಮಾಡೋಣ ಬನ್ನಿ. ಇವಾಗ ಗ್ಯಾಸ್ ಅಂಟಿಸ್ಕೊಂಡಿದ್ದೀನಿ. ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರು ಹಾಕ್ಬೇಕು. ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಬಿಸಿ ಮಾಡ್ಕೋಬೇಕು. ನೀರು ಬಿಸಿ ಆಗೈತೆ, ಹಸಿಟ್ಟು ಹಾಕ್ಕೋಬೇಕು. ಜರಡೆ ಹಿಡ್ದಿಕ್ಕೊಂಡಿದ್ದೀನಿ, ಹಸಿಟ್ಟು ಹಾಕ್ಕೋಬೇಕು. ಎಲ್ಲ ಹೆಂಚಿಕ್ಕೋಬೇಕು. ಹಂಗೇನೆ ಹಿಟ್ಟು ಕಲಿಸ್ಕೊಳ್ಳೋದ್ರಲ್ಲಿ ಹೆಂಚು ಚೆನ್ನಾಗಿ ಬಿಸಿ ಆಗುತ್ತೆ. ಇದಕ್ಕೆ ಬಿಸಿನೀರು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ತಣ್ಣೀರನ್ನು ಮಿಕ್ಸ್ ಮಾಡ್ಕೊಂಡು ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು. ಇವಾಗ ಇದನ್ನು ಹದವಾಗಿ ನಾವು ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡ್ರೇ ರೊಟ್ಟಿ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ರೊಟ್ಟಿ ತಟ್ಟವಾಗೆಲ್ಲ ಮುರಿದೋಗ್ಬಿಡ್ತವೆ.
ಇವಾಗ ಈ ಹಿಟ್ಟು ಚೆನ್ನಾಗಿ ಹದವಾಗಿ ಕಲಿಸ್ಕೊಂಡಿದ್ದೀವಿ. ಇವಾಗ ಏನಿದ್ರು ರೊಟ್ಟಿ ತಟ್ಟಬೇಕು. ಇವಾಗ ಹೆಂಚುನು ಕಾದೈತೆ ಚೆನ್ನಾಗಿ. ಹಾಗೆ ಚೆನ್ನಾಗಿ ಹದವಾಗಿ ನಾದ್ಕೊಂಡಿರೋದಕ್ಕೆ ಚೆನ್ನಾಗಿ ಈ ಥರ ರೌಂಡಾಗಿ ಬರುತ್ತೆ. ನೀರು ಬಿಸಿನೀರು ಏನಾದರೂ ಸ್ವಲ್ಪ ಕಮ್ಮಿ ಕಾದಿರೋವಾಗ ಏನಾದರೂ ಹಾಕೊಂಬಿಟ್ರೆ ಚೆನ್ನಾಗಿ ಹದವಾದ್ರೂ ಅದು ಕಿತ್ತಿ ಕಿತ್ತಿ ಹೋಗುತ್ತೆ. ಇವಾಗ ನೋಡಿ ರೌಂಡ್ ಚೆನ್ನಾಗಿ ಬಂದೈತೆ. ಈಗ ಹೆಂಚು ಕಾದಿರುತ್ತೆ, ಇವಾಗ ಹಾಕ್ಕೊತೀನಿ ಅದ್ರ ಮೇಲೆ. ಇದಾದಮೇಲೆ ಇದಕ್ಕೇನು ಎಣ್ಣೆ ಏನು ಹಾಕೋಂಗಿಲ್ಲ, ಇದಕ್ಕೆ ನೀರು ಹಾಕ್ಕೋಬೇಕು.
ಅಂದರೆ ಇವಾಗ ಇದು ಎಷ್ಟು ಚೆನ್ನಾಗಿ ಉಬ್ಬತೈತೆ. ಇವಾಗ ಎಣ್ಣೆ ಹಾಕಿಲ್ಲ ಅಂದ್ರೂ ಈ ಥರ ನೀಟಾಗಿ ಉಬ್ಕೊಂತೈತೆ ಸುಡಬೇಕಾದ್ರೆ. ರೊಟ್ಟಿನೂ ಆಗೈತೆ ಇವಾಗ, ಪಲ್ಯನೂ ಮೆಂತ್ಯ ಸೊಪ್ಪು ಪಲ್ಯನೂ ಆಗೈತೆ. ಹಾಕ್ಕೊಂಡು ಟೇಸ್ಟ್ ಮಾಡೋಣ. ಒಳ್ಳೆ ಚೆನ್ನಾಗೈತೆ, ಸೂಪರ್ ಆಗೈತೆ. ಉಪ್ಪು ಖಾರ ಚೆನ್ನಾಗಿ ಕಲ್ತೈತೆ ಅದು ಸೊಪ್ಪು ಚೆನ್ನಾಗೈತೆ. ಯಾಕಂದರೆ ಇದು ಶುಗರ್ಗೆ ಮೆಂತ್ಯ ಸೊಪ್ಪು ಜೋಳದ ರೊಟ್ಟಿ ತುಂಬ ಒಳ್ಳೆಯದು. ನೀವು ಒಂದು ಸರಿ ಮಾಡ್ಕೊಂಡು ತಿನ್ನಿರಿ, ತಿನ್ನಬೇಕು. ಶುಗರ್ ಇರೋರು ತಿಂತಾ ಇರಬೇಕು ಕಂಟಿನ್ಯೂ ಆಗಿ, ಶುಗರ್ ನಾರ್ಮಲಾಗಿ ಬರುತ್ತೆ. ಒಳ್ಳೇದೈತೆ, ಚೆನ್ನಾಗೈತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ರೀತಿ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.